ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ karnataka ರಾಜ್ಯದ BJP ರಾಜ್ಯ ರಾಜಕಾರಣದ ಬಗ್ಗೆ ಕೆಲವು ವಿಶ್ಲೇಷಣೆ ಸುದ್ದಿಯೊಂದಿಗೆ ಬಂದಿದ್ದೇನೆ. ವೀಕ್ಷಕರೇ, ದಯವಿಟ್ಟು ನೀವು ನೋಡೋದಕ್ಕಿಂತ ಮುಂಚಿತ ಮೊದಲು ನಮ್ಮ ನಂಬರ್ 1 ಚಾನಲ್ ಫಾಲೋ ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ, ಬಲಗಡೆ ಇರುವಂಥ ಗಂಟೆಯನ್ನು ಆನ್ ಮಾಡಿ. ಯಾಕಂದರೆ ಸ್ವಾರಸ್ಯಕರ ಸುದ್ದಿ ವಿಶ್ಲೇಷಣೆಯೊಂದಿಗೆ ಬಂದಿದ್ದೇನೆ. ನೀವು ದಯಮಾಡಿ ಒಂದು 2-3 ನಿಮಿಷ ಇದೆ ನೋಡಿ, ಹೇಗೆ ರಾಜಕಾರಣದಿಂದ ಯಾರ್ಯಾರು ಎಂಥ ಹಂತ ತಲುಪಿ ರಾಜೀನಾಮೆ ಕೊಟ್ಟಂಥ ಪ್ರಸಂಗಗಳನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ, ನೀವು ಕೇಳಿ ವೀಕ್ಷಕರೇ. ಯಾಕಂದರೆ ಬೆಳಗಾವಿ ಜಿಲ್ಲೆ karnataka ರಾಜ್ಯದಲ್ಲಿ ಒಂದು ದೊಡ್ಡ ಜಿಲ್ಲೆ, 18 ಕ್ಷೇತ್ರಗಳನ್ನ ಹೊಂದಿದಂಥ ಜಿಲ್ಲೆಗೆ ಕೇವಲ 2 ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ನೀಡಿದ್ದ ಈ ಬೊಮ್ಮಾಯಿ ಸರ್ಕಾರಕ್ಕೆ ಆಯುಷ್ಯ 6 ತಿಂಗಳು ಅಂತ ಎಲ್ಲರೂ ಈಗ ಹೇಳ್ತಾ ಇದ್ದಾರೆ. ಯಾಕಂದರೆ ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ Gokak ತಾಲೂಕಿನ 3 ಲಕ್ಷ ಮತದಾರರಿಗೆ ಯಾವ ರೀತಿ ಈ ಬೊಮ್ಮಾಯಿ ಸರ್ಕಾರ ನಿರಾಶೆ ಮಾಡಿದೆ. 2 ಕ್ಯಾಬಿನೆಟ್ ಹುದ್ದೆಗಳನ್ನು ಜಾರಕಿಹೊಳಿ ಕುಟುಂಬಕ್ಕೆ ಮೀಸಲಿಡಬೇಕಾಗಿತ್ತು. ಅದರ ಬಗ್ಗೆ ಇಲ್ಲಿಯವರೆಗೆ ಬೊಮ್ಮಾಯಿ ತುಟಿ ಪಿಟಕ್ಕಂದಿಲ್ಲ. ಯಾಕೆ ಜಾರಕಿಹೊಳಿ ಅವರನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳಲಿಲ್ಲ? ಇದಕ್ಕಾಗಿ ಬಾಲಚಂದ್ರ ಜಾರಕಿಹೊಳಿ ಅವರಾದರೂ ಇವತ್ತು Gokak ತಾಲೂಕಿನ ಜನತೆಗೆ ಒಂದು ಸ್ಪಷ್ಟೀಕರಣ ನೀಡಬೇಕು. ರಮೇಶ್ ಜಾರಕಿಹೊಳಿ ಅವರು ಸಹಿತ ನೀಡಬೇಕು. ಯಾಕೆಂದರೆ ಜನ ನಮ್ಮನ್ನು ಪದೇ ಪದೇ ಕೇಳ್ತಾ ಇದ್ದಾರೆ. ನಿಮ್ಮದು ಒಂದು ಸ್ಟೇಟ್ಮೆಂಟು ಜನರು ಶಾಂತರಾಗುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದರೆ ಯಾವ ಅಪರಾಧಕ್ಕಾಗಿ ಇವತ್ತು, ಯಾವ ಒಂದು ಕೊರತೆಗಾಗಿ ಇವತ್ತು ಜಾರಕಿಹೊಳಿ ಕುಟುಂಬವನ್ನು ದೂರಿಟ್ಟಿದ್ದಾರೆ ಬೊಮ್ಮಾಯಿಯವರು. ರಾಜ್ಯ ಹೈಕಮಾಂಡ್, ದೆಹಲಿ ಹೈಕಮಾಂಡ್ ಏನಾಗಿದೆ ಇವತ್ತು ದೆಹಲಿ ಮತ್ತು ರಾಜ್ಯ ಹೈಕಮಾಂಡ್ಗೆ? ಎಂಥ 24 ಗಂಟೆಯಲ್ಲಿ ಆರೋಪ ಬಂದಾಗ ತಕ್ಷಣ ಮಂತ್ರಿ ಸ್ಥಾನ ತೆಗೆಯೋದು ಬಿಟ್ಟು ಮತ್ತೆ ಮಂತ್ರಿ ಸ್ಥಾನ ಕೊಡುವಂಥ ಪರಿಸ್ಥಿತಿ ಬೊಮ್ಮಾಯಿ ಅವರಿಗೆ ಮೇಲಿನ ಆದೇಶ ಬಂದಾಗ ಜಾರಕಿಹೊಳಿ ಕುಟುಂಬ ಯಾಕೆ ಕಾಣಲಿಲ್ವಾ ನಿಮಗೆ ಬೊಮ್ಮಾಯಿ ಅವರೇ? ಈಗ ನೀವು ಬಹಳ ಉತ್ತರ ಕೊಡಬೇಕಾಗತ್ತೆ ಜನತೆಗೆ. ಯಾಕೆಂದರೆ ಈಗಾಗಲೇ ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಸಾಮಾಜಿಕ ಹೋರಾಟಗಾರರು PIL ಹಾಕ್ತಾ ಇದ್ದಾರೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ. ಆ PILದಲ್ಲಿ ಏನಾದರೂ ನಿಮಗೆ ಛೀಮಾರಿ ಹಾಕುವಂಥ ಏನಾದರೂ ಶಬ್ದಗಳು ಬಂದರೆ ನೀವು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಬೊಮ್ಮಾಯಿ ಅವರೇ. ಇದು ಶಶಿಕಲಾ ಜೊಲ್ಲೆ ಅವ್ರ ಪ್ರಕರಣ ಅಷ್ಟೇ ಅಲ್ಲ, ಈಗಾಗಲೇ ಈ ಹಿಂದೆ ಕ್ಲಾಸಿಕ್ ಕಂಪ್ಯೂಟರ್ ಹಗರಣವಾದಾಗ ಬಂಗಾರಪ್ಪನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟರು, ಹೈಕೋರ್ಟ್ದಿಂದ ಆದೇಶ ಆಗಿತ್ತು. ಬಾಟ್ಲಿಂಗ್ ಹಗರಣ ಆಗಿತ್ತು ರಾಮಕೃಷ್ಣ ಹೆಗಡೆ ಅವರದು, ಆರ್ ಗುಂಡೂರಾವ್ ಅವರದು. ಸಿಮೆಂಟ್ ಹಗರಣದಲ್ಲಿ, ಕಬ್ಬಿಣ ರಾಡ್ ಹಗರಣದಲ್ಲಿ ಒಂದು ಕೋಲಾಹಲ ಆಗಿತ್ತು. ಅವೆಲ್ಲ ವಿಶ್ಲೇಷಣೆ ಮಾಡಿದಾಗ ಈಗ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ದಲ್ಲಿ ಅನೇಕ ಆದೇಶಗಳನ್ನು ಆಗಿದ್ದ ಕಾರಣ ಅವೆಲ್ಲವನ್ನು ತೆಗೆದುಕೊಂಡು ಇವತ್ತು ಗ್ರೌಂಡ್ಸ್ ರೆಡಿ ಮಾಡ್ತಾ ಇದ್ದಾರೆ ಸಾಮಾಜಿಕ ಹೋರಾಟಗಾರರು. ಆ ಸಾಮಾಜಿಕ ಹೋರಾಟಗಾರರು PIL ಹಾಕಿದ ಮೇಲೆ ನ್ಯಾಯಾಲಯದಿಂದ ಛೀಮಾರಿ ಹಾಕಿಸ್ಕೊಂಡು ಆಮೇಲೆ ನೈತಿಕ ಹೊಣೆ ಹೊತ್ತು ಶಶಿಕಲಾ ಜೊಲ್ಲೆ ಅಷ್ಟೇ ಅಲ್ಲ, ಕಳಂಕಿತ ಎಲ್ಲ ಮಂತ್ರಿಗಳು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುವುದರಲ್ಲಿ ಸಂದೇಹವಿಲ್ಲ. ಇದನ್ನು ತುಂಬ ಎಚ್ಚರಿಕೆಯಿಂದ ಬೊಮ್ಮಾಯಿಯವರು ಇವತ್ತು ಕಾರ್ಯನಿರ್ವಹಿಸಬೇಕು. ಯಾಕೆಂದರೆ ಜೀರೋ ಟ್ರಾಫಿಕ್ ಯಾರಿಗೆ ಮಾಡ್ತಾರೆ ಇವತ್ತು, ಅದು PILದಲ್ಲಿ ಪ್ರಸ್ತಾಪ ಆಗೋದು. ಜೀರೋ ಟ್ರಾಫಿಕ್ ಯಾರಿಗೆ ಮಾಡ್ತಾರೆ? ಜೀರೋ ಟ್ರಾಫಿಕ್ ದೇವನಹಳ್ಳಿ ವಿಮಾನ ನಿಲ್ದಾಣದಿಂದ ರಾಜಭವನದವರೆಗೆ ಜೀರೋ ಟ್ರಾಫಿಕ್ ಮಾಡುವುದು ಯಾವ ರಾಜ ಮಹಾರಾಜರ ಗಣ್ಯಮಾನ್ಯರ ಅಲ್ಲಿ ಏನು ಅಂತ ಘಟನೆ ನಡೆದಿತ್ತು ಜೀರೋ ಟ್ರಾಫಿಕ್ದಿಂದ ಅಲ್ಲಿ ಇವರು ಉಪಸ್ಥಿತರಿರಬೇಕಾಗಿತ್ತು. ಮರುದಿನ ಮತ್ತೆ ರಾಜಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಬಹುದಿತ್ತಲ್ಲ. ಇದೆಲ್ಲ ಜನತೆಗೆ ತೊಂದರೆ ಮಾಡಿಕೊಂಡು ಒಂದು ಆಂಬ್ಯುಲೆನ್ಸ್ಗೆ ಇವತ್ತು ಜನ ದಾರಿ ಬಿಡಲಾರ್ದಂಥ ಪರಿಸ್ಥಿತಿ. ಒಂದು ಟ್ರಾಫಿಕ್ದಲ್ಲಿ ಆಂಬ್ಯುಲೆನ್ಸು ಸಹಿತ ದಾರಿ ಹೋಕರನ್ನು ಹಾರ್ನ್ ಮಾಡ್ತಾ ಹೋಗುತ್ತೆ, ಅಲ್ಲಿಯೂ ಜನ ಸರಿಯೋದಿಲ್ಲ. ಆದರೆ ಈ ಪೊಲೀಸ್ ಬಲಪ್ರಯೋಗದಿಂದ ಜೀರೋ ಟ್ರಾಫಿಕ್ದಿಂದ ಪ್ರಮಾಣ ವಚನ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಏನಾಗಿತ್ತು, ಅವರು ಏನು ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದರು, ಅವರ ಮೇಲೆ ಎಂಥ ಆರೋಪ ಬಂದಿದೆ, ಸ್ಟಿಂಗ್ ಆಪರೇಷನ್ ಆಗಿದೆ, ನೇರವಾಗಿ ಎಲ್ಲ ನೋಡಬಹುದು ವಿಡಿಯೋದಲ್ಲಿ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಹಿತ ಇವತ್ತು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದೇನೆಂದರೆ ಇವತ್ತು ಈ ಮೊಟ್ಟೆ ಹಗರಣದ ಆರೋಪ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ಅಷ್ಟರಲ್ಲಿ ಸರ್ಕಾರ ಬದಲಾಯಿತು. ಆದರೆ ಮತ್ತೆ 48 ಗಂಟೆಯಲ್ಲಿ ಅವರನ್ನು ಸಚಿವ ಸ್ಥಾನ ತೆಗೆದುಕೊಳ್ತಾರೆ ಅಂದರೆ BJPಯ ಸಂಸ್ಕೃತಿ ಹೇಳುತ್ತೆ. ಈಗ ನಮ್ಮ ಕಾರ್ಯಾಲಯಕ್ಕೆ ನೋಡಿ, ಅನೇಕ ಹಿರಿಯ RSS ನಾಯಕರು ಬರ್ತಾರೆ. ಅನೇಕ ಹಿರಿಯ RSS ನಾಯಕರು, ಅವರು ಯಡಿಯೂರಪ್ಪರ ಜೊತೆ ತಿರುಗಾಡಿದವರು. ಅಂಥವ್ರು ಒಂದೊಂದು ಮಾತು ಹೇಳ್ತಾರೆ. ನಿಜಕ್ಕೂ ನಮಗೆ ಆ ಮಹಿಳೆ ಹೆಸರು ತೆಗೆದುಕೊಳ್ಳಿಕ್ಕೆ ನಾಚಿಕೆ ಆಗ್ತಾ ಇದೆ ಇವತ್ತು. ಎಂಥ ನಾವು ಕಷ್ಟಪಟ್ಟ ದುಡಿದು ಇವತ್ತು ರಾಜ್ಯ ದೇಶದಲ್ಲಿ ಇವತ್ತು ಮೋದಿ ಮತ್ತು BJP ಸರ್ಕಾರ ತಂದೀವಿ. ನಿಜಕ್ಕೂ ನಮಗೆ ನಾಚಿಕೆ ಆಗ್ತಾ ಇದೆ. ಇಂಥ ಸಂಸ್ಕೃತಿ ಇದ್ದಂಥ ಪಕ್ಷ ಇವತ್ತು ಯಾವ ದಾರಿ ಹಿಡಿತಾ ಇದೆ? ಹಣದ ಬಲವೋ, ತೋಳ ಬಲವೋ, ಎಂಥ ಆಶೆ ಆಮಿಷವೋ, ಐಷಾರಾಮಿ ಜೀವನದ ಬಲ ಪ್ರಯೋಗವೋ ಯಾವುದು ಕಾಣ್ತಾ ಇಲ್ಲ. ಇವತ್ತು ನಾವು ಇದ್ದದ್ದು ಬಟ್ಟೆಯನ್ನೇ ಹಾಕಿಕೊಂಡು ಇವತ್ತು ಖಾರ ರೊಟ್ಟಿ ತಿನ್ಕೊ ತಿರುಗಾಡ್ತಾ ಇದ್ದೀವಿ. ಇಂಥ ಪಕ್ಷಕ್ಕಾಗಿ ನಾವು ಎಂತೆಂಥ ಕಠಿಣವಾದ ಪ್ರಸಂಗಗಳನ್ನ ಎದುರಿಸಿದ್ದೀವಿ, ಉಪವಾಸ ಮಲಗಿದ್ದೀವಿ, ರಸ್ತೆಯಲ್ಲಿ ತಿರುಗಾಡಿದ್ದೀವಿ, ರೈಲಿನಲ್ಲಿ ಟಿಕೆಟ್ ಇಲ್ಲದೆ ಬಂಧನಕ್ಕೊಳಗಾದೀವಿ. ಎಷ್ಟೋ ಸಾರಿ ನಮ್ಮನ್ನು ಈ ಪಕ್ಷ ತರಬೇಕಂತ ನಾವು ಕಷ್ಟಪಟ್ಟು ದುಡ್ದೀವಿ. ಆದರೆ ಇವತ್ತು ನೋಡಿದರೆ ಈ ಪಕ್ಷ ಎಲ್ಲ ಪಕ್ಷಕ್ಕಿಂತಲೂ ಭ್ರಷ್ಟಾಚಾರದಲ್ಲಿ ಮೊಟ್ಟ ಮೊದಲನೇ ಸ್ಥಾನದತ್ತ ಏರ್ತಾ ಹೋಗ್ತಾ ಇದೆ. ಅದು ದೈನಂದಿನವಾಗಿ ದಿನೇ ದಿನೇ ಒಂದೊಂದು ಮಂತ್ರಿ ಮಾಡುತ್ತಿರುವ ಅವಾಂತರಗಳಿಗೆ ಕಾರಣ ಆಗ್ತಾ ಇದೆ. ಯಾಕೆಂದರೆ ಈಗ ನೋಡಿ, ಬೆಳಗಾವಿ ಜಿಲ್ಲೆ ಅಂಥದ್ದು ಏನು ಅನ್ಯಾಯ ಮಾಡಿತ್ತು. ಉತ್ತರ karnataka ಭಾಗದ ಪ್ರಮುಖವಾದ ಕೇಂದ್ರ ಬಿಂದು ಇದು, ಹಾರ್ಟ್ ಆಫ್ ಸಿಟಿ ಅಂತಾರೆ ಬೆಳಗಾಂ ಜಿಲ್ಲೆ. ಇದೊಂದು ಗ್ರೀನ್ ಸಿಟಿ. ಇದಕ್ಕೆ ಏನು ಅನ್ಯಾಯ ಮಾಡಿತ್ತು ಬೊಮ್ಮಾಯಿ ಅವರಿಗೆ ಆಗಲಿ, ಯಡಿಯೂರಪ್ಪ ಆಗಲಿ. ಯಡಿಯೂರಪ್ಪ ಸರ್ಕಾರ ರಚನೆ ಮಾಡಬೇಕಾದ್ರೆ ಉತ್ತರ karnataka ದ ಶಾಸಕರಿಂದ ಅವರು ಬಲ ಪ್ರಯೋಗದಿಂದ ಇವತ್ತು ಅಧಿಕಾರ 4 ಸಲ ಮುಖ್ಯಮಂತ್ರಿ ಆದರು. ಆದರೆ ಇವತ್ತು ಬೆಳಗಾವಿಗೆ ಯಾಕೆ ಮಲ್ತಾಯಿ ಧೋರಣೆ ತೋರಿದ್ದೀರಾ?
ಉಮೇಶ್ ಕತ್ತಿ ಅವರಿಗೆ ನೀವು ಸಚಿವ ಸ್ಥಾನ ಕೊಟ್ಟಿದ್ದೀರಿ, ಅದು ಅವರ ಸೀನಿಯಾರಿಟಿ ಮುಖಾಂತರ ಕೊಟ್ಟಿದ್ದೀರಿ, ಅದರ ಬಗ್ಗೆ ಯಾರ್ದು ಅಪಸ್ವರವಿಲ್ಲ. ಯಾಕೆಂದರೆ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಅವರು ಗಣನೀಯವಾದ ಸಾಧನೆ ಮಾಡಿದ್ದಾರೆ. ಯಾವುದೇ ಕಲಂಕಿಲ್ಲ, ಭ್ರಷ್ಟಾಚಾರದ ಆರೋಪ ಇಲ್ಲ. ನೇರವಾಗಿ ನಿಷ್ಠುರವಾಗಿ ಮಾತನಾಡುವ ಇಬ್ಬರು ಸಹೋದರರಿಂದ ಇವತ್ತು ಪಕ್ಷಕ್ಕೆ ಬಲ ಬಂದಿದೆ. ಉಮೇಶ್ ಕತ್ತಿ ಬಗ್ಗೆ ಯಾರದು ತಕರಾರಿಲ್ಲ. ಈಗ ತಕರಾರು ಇರೋದು ಆನಂದ್ ಮಾಮನಿ ಅವರು ಏನು ಮಾಡಿದ್ರು ಪಕ್ಷಕ್ಕೆ, ಎಂಥ ಸರಳ ಸಜ್ಜನಿಕೆ ರಾಜಕಾರಣಿ ಇವತ್ತು ಆನಂದ್ ಮಾಮನಿ. ಹೋಗಿ ನೋಡಿ ಸವದತ್ತಿ ಪ್ರದೇಶದಲ್ಲಿ ಅವರ ಕ್ಷೇತ್ರದಲ್ಲಿ ಅಡ್ಡಾಡಿ ಎಷ್ಟು ಮೃದು ಸ್ವಭಾವದಿಂದ ಕರೆದು ಮಾತನಾಡಿಸುವಂಥ ಆನಂದ್ ಮಾಮನಿಗೆ ಈ ಯಾಕೆ ಅನ್ಯಾಯ? 3 ಸಲ ಹ್ಯಾಟ್ರಿಕ್ ಶಾಸಕರಾಗಿದ್ದು ಆನಂದ್ ಮಾಮನಿ ಪಕ್ಷಕ್ಕಾಗಿ ಏನು ದುಡ್ದಿಲ್ವಾ? ಎಂಥ ಎದುರು ಕಾಂಗ್ರೆಸ್ ಪಕ್ಷವನ್ನೇ ಅಲ್ಲಿ ಗೆಲ್ಲುವಂಥ ಪರಿಸ್ಥಿತಿ ಇರುವಾಗ ಬಂಡಾಯಕೋರನ್ನು ಸೆದೆಬಡೆದು ಅವರು BJPಯ ಧ್ವಜ ಹಾರಿಸಿದ್ದು ಸವದತ್ತಿ ಕ್ಷೇತ್ರದ ಜನತೆ ಇವತ್ತು ಎಷ್ಟು ನಿರಾಶೆ ಆಗಿರ್ಬೋದು. ಆನಂದ್ ಮಾಮನಿ ಅವರಿಗೆ ಯಾಕೆ ಅನ್ಯಾಯ ಮಾಡಿದ್ದೀರಾ ನೀವು? ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸಹಿತ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಮನಸ್ಸು ನೋವಾಗಿದೆ. ನಾವು ಇಷ್ಟೆಲ್ಲ ನಾವು ಯಾವ ಲಾಬಿ ಮಾಡೋರಲ್ಲ, ಯಾರಿಗೂ ಬಕೆಟ್ ಹಿಡಿಯೋರಲ್ಲ, ಯಾರಿಗೆ ಬೆನ್ನು ಚೂರಿ ಹಾಕೋರಲ್ಲ, ಯಾರಿಗೆ ವ್ಯವಸ್ಥೆ ಮಾಡಿ ನಾವು ಕೈಕಾಲು ಹಿಡಿಯೋರಲ್ಲ ಅಂತ ಸ್ವಾಭಿಮಾನ ಸಂಸ್ಕೃತ ಕುಟುಂಬದ ಆನಂದ್ ಮಾಮನಿ ಅವರಿಗೆ ಮಂತ್ರಿ ಸ್ಥಾನ ತಪ್ಪಿಸಿದ್ದು ತೀರಾ ದುರಂತದ ಘಟನೆ. ಇದು ತುಂಬ ಪ್ರತೀಕಾರ BJP ಪಕ್ಷದ ಮೇಲೆ ಆಗೋದು. ಅಲ್ಲಿಯ ಜನತೆ ಮಾತಾಡ್ತಾ ಇದೆ, ಅಲ್ಲಿಯ ಮತದಾರ ಕ್ಷೇತ್ರದ ಮಾತಾಡ್ತಾ ಇದ್ದಾರೆ, ಅಲ್ಲಿಯ ಬೆಂಬಲಿಗರು ನಮಗೆ ದೂರವಾಣಿ ಮುಖಾಂತರ ಮಾತಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿ ದೂರವಾಣಿಯಲ್ಲಿ ಹೇಳ್ತಾ ಇದ್ದಾರೆ, ಮುಂದೆ ನಾವು BJPಗೆ ಬುದ್ಧಿ ಕಲಿಸ್ತೀವಿ, ಡಿಪಾಸಿಟ್ ಸಹಿತ ಠೇವಣಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ ಅಂತ ಸವದತ್ತಿ ಕ್ಷೇತ್ರದ ಜನತೆ ಹೇಳ್ತಾ ಇದೆ. ಅದೇ ರೀತಿ ಈ ಎರಡನೇ ಸಾಲಿನಲ್ಲಿ ಅಭಯ ಪಾಟೀಲ್ ಅಲ್ಪಸಂಖ್ಯಾತರ ಕೋಟಾದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಮಂತ್ರಿ ಆಗಬೇಕನ್ನೋದು ಜನರ ನಿರೀಕ್ಷೆ ಇತ್ತು. ರಾಜ್ಯದ ಜನತೆ ಇವತ್ತು ಅಲ್ಪಸಂಖ್ಯಾತರ ಕೋಟಾದಲ್ಲಿ ಯಾರೂ ಮಂತ್ರಿ ಇಲ್ಲ. ಅಭಯ್ ಪಾಟೀಲ್ಗೆ ಇವತ್ತು ಬೆಳಗಾವಿ ದಕ್ಷಿಣದಲ್ಲಿ ನೋಡಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ದುಡಿತಾ ಇದ್ದಾನೆ ಅಭಯ ಪಾಟೀಲ್. ಅವರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಮಂತ್ರಿ ಸ್ಥಾನ ಕೊಡಬೇಕಾಗಿತ್ತು. ಏನು ಅನ್ಯಾಯ ಮಾಡಿದ್ದಾರೆ ಅಭಯ ಪಾಟೀಲ್? ಯಾಕೆ ಅಭಯ್ ಪಾಟೀಲ್ಗೆ ನಿರಾಶೆ ಮಾಡಿದ್ದೀರಾ? ಅಭಯ ಪಾಟೀಲ್ ಇನ್ನು ಪ್ರತೀಕಾರದ ಕ್ರಮ ತೆಗೆದುಕೊಳ್ಳುವುದರಲ್ಲಿ ಎಲ್ಲರೂ ಇವತ್ತು ಚರ್ಚಾಸ್ಪದ ವಿಷಯವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಇದಕ್ಕೆ BJPಗೆ ಇದೊಂದು ದೊಡ್ಡ ದುರಂತ. ಮುಂದೆ ಆಗುವ ಅನಾಹುತಗಳಿಗೆ BJP high command ಕಾರಣೀಭೂತ ಆಗುತ್ತೆ. ಈಗ ದಲಿತ ಕೋಟಾದಲ್ಲಿ ನೋಡಿ 3 ಸಾರಿ ಹ್ಯಾಟ್ರಿಕ್ ಶಾಸಕ ದುರ್ಯೋಧನ ಐಹೊಳೆ ಯಾಕೆ ಬಿಡಬೇಕಾಗಿತ್ತು? ದುರ್ಯೋಧನ ಐಹೊಳೆ ಅವರನ್ನು ತಕ್ಷಣ ಮಂತ್ರಿ ಸ್ಥಾನ ತೆಗೆದುಕೊಳ್ಬೇಕಾಗಿತ್ತು. ಅವರ ಹೆಸರು ಸಹಿತ ಓಡಾಡ್ತಾ ಇತ್ತು, ಅಭಯ ಪಾಟೀಲ್ ಹೆಸರು ಓಡಾಡ್ತಾ ಇತ್ತು, ಆನಂದ್ ಮಾಮನಿ ಹೆಸರು ಓಡಾಡ್ತಾ ಇತ್ತು. ಇವರೆಲ್ಲರೂ ಇವತ್ತು ಯಡಿಯೂರಪ್ಪನ ಕೈ ಬಲಪಡಿಸಲಿಕ್ಕೆ ಹೋರಾಟ ಮಾಡಿದ 3 ತ್ರಿಮೂರ್ತಿಗಳು ಅವರನ್ನು ಬಿಟ್ಟಿದ್ದೀರಿ. ಜಾರಕಿಹೊಳಿ ಕುಟುಂಬವನ್ನು ದೂರ ಸರಿಸಿದ್ದು ಆ ಮಾತು ಬೇರೆ, ಅದಕ್ಕೆ ಇನ್ನೂ ಪ್ರತಿಕ್ರಿಯೆ ಕ್ರಿಯೆ ಬಂದಿಲ್ಲ. ಅವರೇನಾದರೂ ಕ್ರಿಯೆ ಪ್ರತಿಕ್ರಿಯೆ ಬಂದರೆ ಸರ್ಕಾರ ಮತ್ತೆ ಗಡಗಡ ಆಗಬಹುದು. ಬೊಮ್ಮಾಯಿ ಅವರೇ, ನೀವು ಇನ್ನೂ ಬಹಳ ಯೋಚನೆ ಮಾಡಿ. ಯಾಕಂದರೆ ಯಡಿಯೂರಪ್ಪನ ಅಣತಿಯಂತೆ ಹೋಗಬೇಡಿ. ಯಾಕಂದರೆ ಉತ್ತರ karnataka ದ ನೀವು ಗಂಡುಗಲಿ ನಾಡಿನಲ್ಲಿ ಹುಟ್ಟಿ ಬೆಳೆದವರು. ನಿಮಗೆ ಇವರು ಯಾವಾಗಲೂ ಕೈ ಜಗ್ಗುವವರೇ, ನೀವು ಹೆಸರು ಕೆಡಿಸಿಕೊಂಡವರಲ್ಲ. ಆದರೆ ಈಗ ಸಾಮಾಜಿಕ ಹೋರಾಟಗಾರರು ಈ ಮೊಟ್ಟೆ ಹಗರಣ ನ್ಯಾಯಾಲಯದಲ್ಲಿ ಹೋಗೋದು, ಭ್ರಷ್ಟಾಚಾರದ ಪ್ರಕರಣ ನ್ಯಾಯಾಲಯದಲ್ಲಿ ಹೋಗೋದು, ನ್ಯಾಯಾಲಯ ಏನಾದರೂ ವಿರುದ್ಧ ಆದೇಶ ನೀಡಿದರೆ ಆವಾಗ ಪರಿಸ್ಥಿತಿ ಏನಾಗುತ್ತೆ? ಈಗ 24 48 ಗಂಟೆಯಲ್ಲಿ ಮಂತ್ರಿ ಸ್ಥಾನ ಕೊಟ್ಟಿದ್ದೀರಾ, ಈಗ ಒಂದು ತಿಂಗಳಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದಾಗ ನಿಮಗೆ ನ್ಯಾಯಾಲಯ ಛೀಮಾರಿ ಹಾಕಿದರೆ ಏನಾಗುತ್ತೆ ಆವಾಗ ನಿಮಗೆ ಪರಿಸ್ಥಿತಿ? ಈಗ ಜನ ಮನೆ ಮನೆ ಮಾತಾಡ್ತಾ ಇದ್ದಾರೆ. 48 ಗಂಟೆಯಲ್ಲಿ ಭ್ರಷ್ಟಾಚಾರ ಪ್ರಕರಣ ಹೊರಗೆ ಬಂದಾಗ, ನ್ಯೂಸ್ ಫಸ್ಟ್ ಚಾನಲ್ದಲ್ಲಿ ಪ್ರಸಾರವಾದಾಗ ಅದು ಆರೋಪ ಮಾತ್ರ ಅಂತ ಬೊಮ್ಮಾಯಿ ಅವ್ರು ಹೇಳ್ತೀರಾ. ನೀವು ನೋಡಿಲ್ವಾ ವಿಡಿಯೋ ಅದನ್ನು? ಯಾವ ರೀತಿಯಲ್ಲಿ ಸ್ಟಿಂಗ್ ಆಪರೇಷನ್ ಆಗಿದೆ, ಯಾವ ರೀತಿ ಹಣದ ವ್ಯವಹಾರ ನಡೆದಿದೆ, ಯಾವ ರೀತಿ ಹಣ ಅಲ್ಲಿ ತೆಗೆದುಕೊಂಡಿದ್ದಾರೆ, ಅದನ್ನು ಬೊಮ್ಮಾಯಿಯವರು ಅದನ್ನು ಏನು ಮಾತಾಡಿದ್ದಾರೆ ಅದರ ಬಗ್ಗೆ, ಅದು ಆರೋಪ ಮಾತ್ರ. ಇದೆಲ್ಲವನ್ನು ಇನ್ನು ಉಚ್ಚ ನ್ಯಾಯಾಲಯದಲ್ಲಿ ಇದು PIL ಆಗೋದರಲ್ಲಿ ಸಂದೇಹವಿಲ್ಲ. ಇದರಲ್ಲಿ karnataka ರಾಜ್ಯದ ಹೆಸರಾಂತ ಸಮಾಜ ಹೋರಾಟಗಾರರು ಇದನ್ನು ಹೋರಾಟ ಮಾಡಲಿಕ್ಕೆ ಈಗಾಗಲೇ ಸಜ್ಜಾಗಿದ್ದಾರೆ. ಕಾಗದ ಪತ್ರಗಳು ರೆಡಿ ಆಗ್ತಾ ಇದ್ದಾವೆ. ಭ್ರಷ್ಟಾಚಾರ ನಿರ್ಮೂಲನಾ ದಳಕ್ಕೆ ಈಗಾಗಲೇ ಅರ್ಜಿ ಸಲ್ಲಿಸಲಾಗಿದೆ. ಅವರೇನು ಕ್ರಮ ತೆಗೆದುಕೊಂಡಿದ್ದಾರೆ? ಬೆಳಗಾವಿಯಿಂದ ನ್ಯಾಯವಾದಿಗಳು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ. ಅದರಿಂದ ಏನು ಪರಿಣಾಮಕಾರಿ ಕ್ರಮ ಆಗಿದೆ? ಇವೆಲ್ಲವನ್ನ ಕೂಲಂಕಷವಾಗಿ ತೆಗೆದುಕೊಂಡು ಉಚ್ಚ ನ್ಯಾಯಾಲಯದ ಮೆಟ್ಟಲು ಏರೋದು, ಅಲ್ಲಿಂದ ಆದೇಶ ಆದಮೇಲೆ ಮತ್ತೆ ಮರಳಿ ಮನೆಗೆ ಅಸಹ್ಯವಾಗಿ ಬರುವುದಕ್ಕಿಂತ ಮುಂಚಿತ ಈಗಲೇ ಏನಾದರೂ ಬೊಮ್ಮಾಯಿಯವರೇ ಶಸ್ತ್ರಚಿಕಿತ್ಸೆ ಮಾಡಿದರೆ ನಿಜಕ್ಕೂ ಇದೊಂದು ಒಳ್ಳೆಯ ಕಾರ್ಯ ಆಗುತ್ತೆ. ಯಾಕಂದರೆ ನೋಡಿ, ಸರ್ಕಾರಕ್ಕೆ ಕಪ್ಪು ಮಸಿ ಬೆಳೆಯಬಾರದಂದು ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಇದ್ದಾಗ ಅವರ ಆರೋಗ್ಯ ಸರಿ ಇಲ್ಲದ ಕಾರಣ ಕೆಲವು ಅಪಸ್ವರ ಬಂದ ತಕ್ಷಣ ಕೇವಲ 24 ಗಂಟೆಯಲ್ಲಿ ಇದೇ ಪ್ರವಾಸಿ ಮಂದಿರ Ghataprabha ದಲ್ಲಿ ಒಂದು ತಿಂಗಳ ವಿಶ್ರಾಂತಿಗಾಗಿ ಇದ್ದರು. ತಕ್ಷಣ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು. ಇಂಥವೆಲ್ಲ ಘಟನೆ karnataka ದ ಇತಿಹಾಸದಲ್ಲಿ ಆಗಿದೆ. ಅವರು ಸಿದ್ಧಾಂತ ರಾಜಕೀಯದವರು, ಸಂಸ್ಕೃತಿ ಉಳ್ಳವರು, ರೀತಿ ನೀತಿ ಸಿದ್ಧಾಂತಗಳನ್ನ ಒಪ್ಪಿಕೊಳ್ಳೋರು, ಪಕ್ಷದ ಹಿತಕ್ಕಾಗಿ ದುಡಿದವರು. ಆದರೆ ನೀವೇನು ಹಾಕಿಕೊಟ್ಟಿದ್ದೀರಾ RSS ಮತ್ತು ಸಿದ್ಧಾಂತ, BJPಯ ಸಿದ್ಧಾಂತ, ಸಂಸ್ಕೃತಿ, ನಿಮ್ಮ ದೇಶಭಕ್ತಿ ಇವತ್ತು ಎಲ್ಲಿ ಹೋಗಿದೆ? ಕಣ್ಣಾರೆ ನೋಡ್ತಾ ಇದ್ದೀರಾ. ಇವತ್ತು ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಪ್ರತಿ ಕಚೇರಿಗೆ ಸಹಿತ ಹೋದರೂ ಸಹಿತ ಕೈ ಬಾಚಿ ತೆಗೆದುಕೊಳ್ತಾ ಇದ್ದಾರೆ. ಕಾಂಗ್ರೆಸ್ದಲ್ಲಿ 10% ಇದ್ದರೆ ಇದು 100% ಸರ್ಕಾರ ಅಂತ ಜನ ಮಾತಿ ಮಾತಿಗೆ ಮಾತಾಡ್ತಾ ಇದ್ದಾರೆ. ಇವತ್ತು ನೋಡಿ, ವರ್ಗಾವಣೆ ದಂಧೆ ಬೇಕಾಬಿಟ್ಟಿಯಾಗಿ ನಡೀತಾ ಇದೆ. ತಮ್ಮ ಸ್ಥಾನಗಳನ್ನು ಭದ್ರ ಮಾಡಿಕೊಳ್ಳಲಿಕ್ಕೆ ಅನೇಕ ಅಧಿಕಾರಿಗಳು 25-50 ಲಕ್ಷ ರೂಪಾಯಿಗಳ ವ್ಯವಹಾರ ನಡೀತಾ ಇದೆ. ಇವೆಲ್ಲವನ್ನ ಕಣ್ಣಿಲ್ಲದ ಕುರುಡನಂತೆ ನೋಡುವಂಥ ಪರಿಸ್ಥಿತಿ ಇವತ್ತು RSS ಸಿದ್ಧಾಂತದ 80-90 ವಯೋವೃದ್ಧರು ನಮ್ಮ ಕಚೇರಿಗೆ ಬಂದು ತಮ್ಮ ಅಳಲು ಹೇಳ್ತಾ ಇರೋದು ನಿಜಕ್ಕೂ ನಮಗೆ ಸೋಜಿಗಾಗುತ್ತೆ ವೀಕ್ಷಕರೇ. ಅದಕ್ಕಾಗಿ ಆನಂದ್ ಮಾಮನಿ ಏನು ಅನ್ಯಾಯ ಮಾಡಿದ್ದಾರೆ, ಅಭಯ ಪಾಟೀಲ್ ಏನು ಅನ್ಯಾಯ ಮಾಡಿದ್ದಾರೆ, ದುರ್ಯೋಧನ ಐಹೊಳೆ ಪಕ್ಷಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ, ಇವರು ಮೂರನ್ನು ನೀವು ಬಿಟ್ಟು ಇವತ್ತು karnataka ರಾಜ್ಯದಲ್ಲಿ ಒಂದು ದೊಡ್ಡ ಪ್ರಮಾಣದ ದುರಂತ ನಿಮಗೆ ಕಾಯ್ತಾ ಇದೆ. ಅದಕ್ಕಾಗಿ ಸತೀಶ್ ಜಾರಕಿಹೊಳಿ ತೀಕ್ಷ್ಣ ಪ್ರತಿಕ್ರಿಯೆ ಸಹಿತ ಕೊಟ್ಟಿದ್ದಾರೆ. ಇದಕ್ಕಾಗಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಅವರು Gokak ತಾಲೂಕಿನ ಜನತೆಗೆ ತಕ್ಷಣ ಒಂದು ಸ್ಪಷ್ಟೀಕರಣ ಕೊಡಬೇಕು. ಯಾಕೆ ಸಂಪುಟದಿಂದ ಹೊರಗೆ ಇಟ್ಟಿದ್ದಾರೆ, ಮುಂದೆ ಏನು ಅದರ ಬಗ್ಗೆ ಒಳ್ಳೆಯ ಹುದ್ದೆಗಳನ್ನ ಕೊಡ್ತಾರಂತ ಏನಾದರೂ ಆಶ್ವಾಸನೆ ಕೊಟ್ಟಿದ್ದೀರಾ? ಇದರ ವಿವರಣೆ ಜನತೆ ಕಾದು ನೋಡ್ತಾ ಇದೆ. ಇದೇ ಇವತ್ತಿನ ಸುದ್ದಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ. ನೀವು No.1 channel ನೋಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.